ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋದ ಮೂಲಕ ಕಾಳು ಮೆಣಸಿನ ಸಾರನ್ನ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗೆಯೇ ಮಳೆಗಾಲ ಶುರುವಾಗಿ ಆಲ್ರೆಡಿ ಒಂದು ತಿಂಗಳಾಗಿದೆ. ಶೀತ, ಕೆಮ್ಮು, ನೆಗಡಿಗೆಲ್ಲ ಕೂಡ ರಾಮಬಾಣ ಅಂತಲೇ ಹೇಳ್ಬೋದು. ಕಾಳು ಮೆಣಸಿನ ಕಾಳಿನ ಸಾರು ಮಾಡಲಿಕ್ಕೆ ನಾನಿಲ್ಲಿ ಒಂದು ಅರ್ಧ ನಿಂಬೆಹಣ್ಣಿನಷ್ಟು ನಾನು ಹುಣಸೆ ಹಣ್ಣನ್ನು ನೆನೆಸಿ ರಸವನ್ನು ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಕಾಳು ಮೆಣಸು, ಕೊತ್ತಂಬರಿ ಸೊಪ್ಪು, ಇನ್ನು ಒಗ್ಗರಣೆಗೆ ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಕರಿಬೇವು, 2 ಒಣಮೆಣಸಿನ್ಕಾಯಿ. ಸಾರಿಗೆ ಇಂಗಿನ ಒಗ್ಗರಣೆ ಕೊಟ್ಟರೆ ತುಂಬ ರುಚಿಯಾಗಿರುತ್ತೆ, ಹಾಗೆಯೇ ಘಮ ಘಮ ಅಂತ ಇರುತ್ತೆ. ಹಾಗಾಗಿ ನಾನು ಒಂದು ಚಿಟಿಕೆಯಷ್ಟು ಇಂಗನ್ನು ಕೂಡ ತೊಗೊಂಡಿದ್ದೀನಿ. ಇವಾಗ ಒಂದು ಕುಟ್ನಿ ಕಲ್ಲಲ್ಲಿ ಕಾಳು ಮೆಣಸಿನಕಾಳು ಹಾಗೆಯೇ ಜೀರಿಗೆನ ಚೆನ್ನಾಗಿ ಪುಡಿ ಮಾಡ್ಕೊಳ್ಳೋಣ. ಇವಾಗ ಈ ಸಾರಿಗೆ ಬೇಕಾಗಿರುವಂತಹ ಮೇನ್ ಇಂಗ್ರೀಡಿಯೆಂಟು ಜೀರಿಗೆ ಹಾಗೆಯೇ ಕಾಳು ಮೆಣಸು. ಇದನ್ನ ನಾವು ಚೆನ್ನಾಗಿ ಪುಡಿ ಮಾಡ್ಕೊಬೇಕಾಗತ್ತೆ. ಬೇಕಾದರೆ ಇದ್ರ ಜೊತೆಗೆ ನೀವು ಓಮಿನ ಕಾಳನ್ನು ಕೂಡ ಸೇರಿಸ್ಬೋದು, ಅಜ್ವಾನ ಅಂತ ಹೇಳಿ ಕೂಡ ಕರೀತಾರೆ. ನಾನಿಲ್ಲಿ ಜಸ್ಟ್ ಒಂದು ಕಾಳು ಮೆಣಸು ಹಾಗೆಯೇ ಜೀರಿಗೆ ಅಷ್ಟೇ ನಾನು ಪುಡಿ ಮಾಡಿ ಇಟ್ಕೊತಾ ಇದ್ದೀನಿ. ಕಾಳುಮೆಣಸಿನ ರಸಂ ಅಥವಾ ಸಾಂಬಾರನ್ನ ನಾವು ಮಾಡಿಕೊಂಡು ಉಣ್ಣೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಿಗೆ ಆಗುತ್ತೆ. ಉರಿಯೂತ ಅಥವಾ ಸಂಧಿವಾತಗಳೆಲ್ಲ ಇರುತ್ತಲ್ಲ, ಅದಕ್ಕೂ ಕೂಡ ಒಳ್ಳೆ ಬೆಸ್ಟ್ ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೋದು. ಇವಾಗ ಒಂದು ಪಾತ್ರೆಯಲ್ಲಿ ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಳೋಣ. 2 ಚಮಚದಷ್ಟು ಎಣ್ಣೆನ ಬಿಸಿ ಮಾಡ್ಕೊಬೇಕಾಗತ್ತೆ. ಒಗ್ಗರಣೆಗೆ ಇಟ್ಕೊಂಡಿದ್ವಲ್ಲ ನಾವು ಸಾಸಿವೆ, ಜೀರಿಗೆ, ಒಣ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಗೆಯೇ ಕರಿಬೇವು, ಇವನ್ನೆಲ್ಲ ನಾವು ಒಗ್ಗರಣೆಗೆ ಹಾಕೋಣ. ಇಂಗನ್ನು ಕೂಡ ಇದ್ರ ಜೊತೆಗೆ ನಾನು ಸೇರಿಸಿ ಹಾಕೊತಾ ಇದ್ದೀನಿ. ಮಳೆಗಾಲದಲ್ಲಿ ಕರೀದೇ ಬರೋ ಅತಿಥಿಗಳಂದರೆ ಶೀತ, ನೆಗಡಿ, ಕೆಮ್ಮುಗಳು ಸರ್ವೇ ಸಾಮಾನ್ಯ. ಯಾಕಂತ ಅಂದರೆ ಮಳೆಯಲ್ಲಿ ತೋಯಿಸ್ಕೊಂಡಾಗ ನೆಗಡಿ ಆಗುವಂಥದ್ದು ಕಾಮನ್ ಆಗಿರುತ್ತೆ. ನೆಗಡಿ ಬಂದರೆ ಬೇಗ ಹೋಗೋದಿಲ್ಲ, ಕಿರಿಕಿರಿ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ಒಂದು ವಾರದಲ್ಲಿ ಒಂದು ಸಲ ಅಥವಾ 2 ಸಲ ಈ ಥರ ಕಾಳು ಮೆಣಸಿನ ಸಾರು ಮಾಡಿಕೊಂಡು ಉಂಡ್ರೆ ಶೀತ ಬೇಗ ಕಡಿಮೆ ಆಗುತ್ತೆ. ಒಗ್ಗರಣೆಯ ಘಮ ತುಂಬ ಚೆನ್ನಾಗಿ ಬರ್ತಾ ಇದೆ. ಇವಾಗ ಹುಣಸೆಹಣ್ಣಿನ ರಸವನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆಯೇ ನಾನು ಮುಂಚೆನೇ ಹೇಳಿದಾಗೆ ಈ ಥರ ಸಾರನ್ನ ನಾವು ಮಾಡ್ಕೊಂಡು ಉಣ್ಣೋದ್ರಿಂದ ಜೀರ್ಣಶಕ್ತಿಯೂ ಕೂಡ ಹೆಚ್ಚಿಗೆ ಆಗುತ್ತೆ. ಇನ್ನು ನೀವೇನಾದರೂ ತುಂಬ ವೆಯ್ಟ್ ಆಗಿದ್ದರೆ, ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದರೆ ಈ ಥರ ಸಾರನ್ನ ಊಟ ಮಾಡ್ಕೊತಾ ಬನ್ನಿ. ಇದರಿಂದ ಹೇಗೆ ವೆಯ್ಟ್ ಲಾಸ್ ನಿಮಗೆ ಕಡಿಮೆ ಆಗುತ್ತೆ ಅಂದರೆ, ಕಾಳು ಮೆಣಸು ಏನು ಮಾಡುತ್ತೆ ಅಂದರೆ ನಮ್ಮ ಬ್ಲಡ್ಡಲ್ಲಿರುವಂತಹ ಶುಗರ್ನ ಕಂಟ್ರೋಲ್ ಮಾಡುತ್ತೆ. ಸೊ ನೀವು ವೀಕ್ಲಿ ಒನ್ಸ್ ಈ ಥರ ನೀವು ಸಾರನ್ನ ಮಾಡಿಕೊಂಡು ಸೂಪ್ ಥರ ಕೂಡ ಕುಡಿಬಹುದು. ಇವಾಗ ಇದಕ್ಕೆ ನಾನು ಒಂದು ಚರಿಗೆಯಷ್ಟು ನೀರನ್ನ ಹಾಕಿದ್ದೀನಿ. ಹಾಗೆಯೇ ಉಪ್ಪು, ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ. ನಮ್ಮ ಮಲೆನಾಡು ಭಾಗದಲ್ಲಿ ಬಾಣಂತಿಯರಿಗೆ ಇದೇ ಸಾರನ್ನೇ ಕೊಡೋದು, ಬೇರೆ ಯಾವುದೋ ವೆರೈಟಿಯಾಗಿ ಸಾರು ಕೊಡಲ್ಲ. ಜಸ್ಟ್ ನಮಗೆ ಕಾಳು ಮೆಣಸಿನ ಸಾರು ಹಾಗೆಯೇ ಬಿಸಿ ಅನ್ನ, ತುಪ್ಪವನ್ನು ಊಟಕ್ಕೆ ಕೊಡ್ತಾರೆ. ಇದೇ ಸಾರನ್ನು ಉಣೋದ್ರಿಂದ ನಮಗೆ ಬೊಜ್ಜು ಕೂಡ ಬರೋದಿಲ್ಲ ಅಂತ ಹೇಳ್ತಾರೆ. ಸೊ ಈಗ ಕಾಳು ಮೆಣಸಿನ ಸಾರನ್ನ ಚೆನ್ನಾಗಿ ಕುದಿಲಿಕ್ಕೆ ಬಿಡ್ತಾ ಇದ್ದೀನಿ. ಊಟ ಮಾಡಿದ್ದು ಪಚನ ಆಗ್ತಾ ಇರಲ್ಲ, ಕೆಲವೊಬ್ಬರಿಗೆ ಜೀರ್ಣಶಕ್ತಿ ಕಡಿಮೆ ಅಂತ ಇರ್ತಾರೆ. ಸೊ ಅಂಥವ್ರು ಅವರ ಅಡುಗೆಯಲ್ಲಿ ಕಾಳುಮೆಣಸು ಹಾಗೆಯೇ ಜೀರಿಗೆನ ಬಳಸೋದ್ರಿಂದ ಪಚನ ಶಕ್ತಿ ಕೂಡ ಚೆನ್ನಾಗಾಗತ್ತೆ.
ಊಟ ಮಾಡಲಿಕ್ಕೆ ಸರಿಯಾಗೋದಿಲ್ಲ ಈ ಥರ ಸಾರುಗಳು ಅಂದ್ರೆ ನಾವು ಸೂಪ್ ಥರ ಮಾಡಿಕೊಂಡು ಬೇಕಾದರೂ ಕುಡಿಬೋದು. ಊಟ ಆದಮೇಲೆ ಒಂದು ಲೋಟ ಕುಡಿಯೋದ್ರಿಂದ ನಮಗೆ ಊಟ ಕೂಡ ಜೀರ್ಣ ಆಗುತ್ತೆ. ಸೊ ಇವಾಗ ಸಾರು ಚೆನ್ನಾಗಿ ಕುದೀತಾ ಇದೆ. ಕುದಿಬೇಕಾದ್ರೆ ನಾವು ಕಾಳುಮೆಣಸಾಗಿ ಜೀರಿಗೆನ ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಸೇರಿಸಿ ಒಂದು ಕುದಿ ಕುದಿಲಿಕ್ಕೆ ಬಿಡಬೇಕು. ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಕಾಳುಮೆಣಸು ಹಾಗೆ ಜೀರಿಗೆ ಪುಡಿ ಹಾಕಿದ ಮೇಲೆ ಒಂದು 5 ನಿಮಿಷ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಸಾರಿನ ಲುಕ್ ಇದೇ ಥರನೇ ಇರುತ್ತೆ, ತೆಳುವಾಗಿರುತ್ತೆ. ಅನ್ನಕ್ಕೆ ಹಾಕೊಂಡು ಊಟ ಮಾಡಿದರೆ ತುಂಬ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೀವು ಸಹ ಮನೆಯಲ್ಲಿ ಈ ಸಾಂಬಾರನ್ನ ಟ್ರೈ ಮಾಡಿ ಹೇಗಾಗಿತ್ತು ಅಂತೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ. I hope ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಮೆಂಬರ್ಶಿಪ್ಪಿಗೂ ಕೂಡ ಜಾಯ್ನ್ ಆಗಿ. Thanks for watching my video. Thank you.